ಎಲ್ಲರಿಗೂ ನಮಸ್ಕಾರ. ಭೂಮಿ ಮೇಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಆದರೆ ಈ ದೇವರನ್ನು ನಾವು ಪೂಜಿಸುವುದರಿಂದ ಸಾಲದಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಸಾಲದಿಂದ ಪರಿಹಾರ ಪಡೆದುಕೊಳ್ಳಲು ನಾವು ಯಾವ ದೇವರನ್ನು ಪೂಜಿಸಬೇಕು? ಈ ದೇವರನ್ನು ಪೂಜಿಸಿ ನೋಡಿ. ಹಣ ಮನುಷ್ಯನ ಜೀವನಕ್ಕೆ ವರವಾದರೆ ಹಣದ ಇನ್ನೊಂದು ಭಾಗವಾದ ಸಾಲ ಶಾಪವಿದ್ದಂತೆ. ಸಾಲ ಎಂಬುದು ಅದನ್ನು ಪಡೆದುಕೊಂಡ ವ್ಯಕ್ತಿಯನ್ನು ವ್ಯಕ್ತಿ ಜೀವನವನ್ನು ನರಕವನ್ನಾಗಿಸುವುದು ಮಾತ್ರವಲ್ಲ, ಆತನ ಕುಟುಂಬ, ಆತನನ್ನು ನಂಬಿಕೊಂಡವರ ಜೀವನವನ್ನು ನಾಶ ಮಾಡುತ್ತದೆ. ಪ್ರತಿನಿತ್ಯವೂ ಸಾಲದ ಚಿಂತೆಯಲ್ಲೇ ದಿನವನ್ನು ಕಳೆಯುವಂತೆ ಮಾಡುತ್ತದೆ. ಒಮ್ಮೆ ಸಾಲ ಮಾಡಿದರೆ ಸಾಕು, ಅದು ಪುನರಾವರ್ತನೆಗೊಳ್ಳುತ್ತಲೇ ಹೋಗುತ್ತದೆ. ಸಾಲದ ಹೊರೆಯು ಸಾಲವನ್ನು ತೆಗೆದುಕೊಂಡ ವ್ಯಕ್ತಿಯನ್ನು ಅನಾರೋಗ್ಯಕ್ಕೆ, ಒತ್ತಡಕ್ಕೆ ಎಡೆ ಮಾಡಿಕೊಡುತ್ತದೆ. ಸಾಲದ ಹೊರೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬೇಕಾದರೆ ನಾವು ಈ ದೇವರನ್ನು ಪ್ರತಿನಿತ್ಯವೂ ಪೂಜಿಸಬೇಕು. ವಿಘ್ನ ನಿವಾರಕನಾದ ಗಣೇಶನನ್ನು ನಿಯಮಿತವಾಗಿ ನಾವು ಧ್ಯಾನಿಸುವುದರಿಂದ ಅಥವಾ ಪೂಜಿಸುವುದರಿಂದ ಜೀವನದ ಪ್ರತಿಯೊಂದು ವಿಘ್ನಗಳು ಬಹುಬೇಗ ದೂರಾಗುವುದು. ಅಡೆತಡೆಗಳಿಂದ ಜೀವನ ಸುಗಮವಾಗುವುದು. ಸಾಲದಿಂದ ಮುಕ್ತರಾಗಲು ಗಣೇಶನನ್ನು ನಾವು ಹೇಗೆ ಪೂಜಿಸಬೇಕು ನೋಡೋಣ. ಸಾಲಬಾಧೆಯಿಂದ ಮುಕ್ತಿಯನ್ನು ಹೊಂದುವುದಕ್ಕಾಗಿ ನೀವು ಗಣೇಶ ಚತುರ್ಥಿಯ ದಿನದಂದು ಗಣಪತಿಯನ್ನು ಪೂಜಿಸಿ. ನೀವು ಮನೆಯಲ್ಲೇ ಗಣಪತಿಯನ್ನು ಪೂಜಿಸಬಹುದು ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ಅವರನ್ನು ಪೂಜಿಸಬಹುದು. ಈ ದಿನ ಗಣೇಶನನ್ನು ಪೂಜಿಸುವಾಗ ನೀವು ಆತನಿಗೆ ದೂರ್ವಾವನ್ನು ಅರ್ಪಿಸಬೇಕು. ನಂತರ ಆ ದೂರ್ವಾವನ್ನು ಮನೆಗೆ ತೆಗೆದುಕೊಂಡು ಬಂದು ನೀವು ಹಣವನ್ನು ಇಡುವಂತಹ ಸ್ಥಳದಲ್ಲಿ ಇರಿಸಿ. ಪ್ರತಿ ಚತುರ್ಥಿ ತಿಥಿಯಂದು ನೀವು ಈ ದೂರ್ವಾವನ್ನು ಬದಲಾಯಿಸುತ್ತಿರಬೇಕು. ಅಂದರೆ ಪ್ರತಿ ಚತುರ್ಥಿಯ ದಿನದಂದು ದೂರ್ವಾವನ್ನು ತಂದು ಗಣೇಶನನ್ನು ಪೂಜಿಸಿ ಈ ದೂರ್ವಾವನ್ನು ಈ ಹಿಂದೆ ಚತುರ್ಥಿ ತಿಥಿಯಲ್ಲಿಟ್ಟ ದೂರ್ವಾವನ್ನು ತೆಗೆದು ಹೊಸ ದೂರ್ವಾವನ್ನು ಇಡಬೇಕು. ಶ್ರೀ ಗಣೇಶ ಸಂಕಟನಾಶನ ಸ್ತೋತ್ರವನ್ನು ನಿಯಮಿತವಾಗಿ ಆರು ತಿಂಗಳ ಕಾಲ ಪಠಿಸಬೇಕು. ಇದನ್ನು ಪಠಿಸುವುದರಿಂದ ನೀವು ಗಣೇಶನ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ ಮತ್ತು ಇದು ನಿಮಗೆ ಸಂಪತ್ತನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ಸಾಲವನ್ನು ಮರುಪಾವತಿ ಮಾಡುವವರೆಗೂ ಈ ಪರಿಣಾಮಕಾರಿ ಗಣೇಶ ಸ್ತೋತ್ರವನ್ನು, ಋಣ ವಿಮೋಚನ ಗಣೇಶ ಸ್ತೋತ್ರವನ್ನು ಮತ್ತು ಕವಚವನ್ನು ಪಠಿಸುತ್ತಿರಬೇಕು. ಈ ಪಠಣವು ಶೀಘ್ರದಲ್ಲೇ ನಿಮ್ಮ ಸಾಲದ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಸಾಲವನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ತೀರಿಸಬೇಕು. ಸಾಲ ತೀರಿಸುವುದನ್ನು ಮುಂದೂಡಿದಷ್ಟು ಹೆಚ್ಚಾಗುತ್ತಲೇ ಹೋಗುತ್ತದೆ. ಹಾಗಾಗಿ ಒಬ್ಬ ವ್ಯಕ್ತಿ ಯಾವಾಗಲೂ ಸಾಲದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಪ್ರಯತ್ನಿಸುತ್ತಲೇ ಇರಬೇಕು. ನೀವು ಯಾವುದೇ ಸಾಲವನ್ನು ತೆಗೆದುಕೊಂಡಿದ್ದರೆ ಮಂಗಳವಾರದಿಂದ ಮರುಪಾವತಿ ಮಾಡಲು ಪ್ರಾರಂಭಿಸಿ. ಕಂತನ್ನು ಕೊಡುವ ಮೊದಲು ಗಣೇಶನ ದೇವಸ್ಥಾನದಲ್ಲಿ ದೂರ್ವ, ತೆಂಗಿನಕಾಯಿ ಅರ್ಪಿಸಿ ಮತ್ತು ಶೀಘ್ರದಲ್ಲೇ ಋಣಭಾರದಿಂದ ಮುಕ್ತಿ ನೀಡುವಂತೆ ಆತನನ್ನು ಪ್ರಾರ್ಥಿಸಿ.
ಗಣಪತಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಈ ಕೆಲಸವನ್ನು ಮಾಡುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಸಂಕಷ್ಟ ಚತುರ್ಥಿಯು ಮಂಗಳವಾರದ ದಿನ ಬಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಎಲ್ಲ ಚತುರ್ಥಿ ತಿಥಿಗಳಿಗಿಂತಲೂ ಅತ್ಯಂತ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ನೀವು ಗಣೇಶನಿಗೆ ವಿಶೇಷ ರೀತಿಯಾದ ಅಭಿಷೇಕವನ್ನು ಮಾಡಬೇಕು. ಪ್ರತಿ ತಿಂಗಳು ಅಂಗಾರಕ ಸಂಕಷ್ಟ ಚತುರ್ಥಿ ತಿಥಿಯಂದು ಈ ಕೆಲಸವನ್ನು ಮಾಡಿದರೆ ನಿಮ್ಮ ಸಾಲಬಾಧೆಯು ದೂರ ಆಗುತ್ತದೆ. ಗಣೇಶನಿಗೆ ಸಮರ್ಪಿತವಾದ ಚತುರ್ಥಿ ತಿಥಿಯಂದು ನಾವು ಗಣೇಶನನ್ನು ಮೆಚ್ಚಿಸಿದರೆ ಸಾಲಬಾಧೆಯು ನಿವಾರಣೆಯಾಗುತ್ತದೆ. ಸಾಲದಂತಹ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಪಡೆದುಕೊಳ್ಳಬಹುದು. ಸಂಕಟನಾಶನ ಗಣೇಶ ಸ್ತೋತ್ರಂ. ನಾರದ ಉವಾಚ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪರಂ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀ ನಾರದ ಪುರಾಣೇ ಸಂಕಷ್ಟನಾಶನಂ ನಾಮ ಗಣೇಶ ಸ್ತೋತ್ರಂ. ಸಂಕಷ್ಟಹರ ಚತುರ್ಥಿಯಂದು ಗಣೇಶನನ್ನು ಪೂಜಿಸಿ ಸಾಲದಿಂದ ಹೇಗೆ ಮುಕ್ತಿಯನ್ನು ಪಡೆಯಬಹುದು ಅಂತ ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.